ಪಾಕಿಸ್ತಾನದೊಂದಿಗೆ ಮಾತುಕತೆ ಯುಗವು ಕೊನೆಗೊಂಡಿದ್ದು, ಈ ಕುರಿತ ಕ್ರಮಗಳು ಬೇರೆ ರೀತಿಯ ಪರಿಣಾಮಗಳನ್ನು ಬೀರಿವೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಹೇಳಿದ್ದಾರೆ. ದೆಹಲಿಯಲ್ಲಿಂದು ಪುಸ್ತಕವೊಂದರ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪಾಕಿಸ್ತಾನದೊಂದಿಗೆ ವ್ಯವಹರಿಸುವಾಗ ಭಾರತವು ನಿಷ್ಕ್ರಿಯವಾಗಿಲ್ಲ. ಘಟನೆಗಳು ಧನಾತ್ಮಕ ಅಥವಾ ಋಣಾತ್ಮಕ ದಿಕ್ಕು ತೆಗೆದುಕೊಂಡರೂ ಭಾರತ ಪ್ರತಿಕ್ರಿಯಿಸುತ್ತದೆ. ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ರದ್ದು ಮಾಡಲಾಗಿದೆ ಎಂದು ಹೇಳಿದರು. ಬಾಂಗ್ಲಾದೇಶ ಕುರಿತು ಮಾತನಾಡಿದ ಅವರು, ನೆರೆಯ ದೇಶದಲ್ಲಿ ಅಲ್ಲಿನ ಸರ್ಕಾರದೊಂದಿಗೆ ಭಾರತ ವ್ಯವಹರಿಸಲಿದ್ದು, ಅಲ್ಲಿನ ರಾಜಕೀಯ ಬದಲಾವಣೆಗಳ ನಡುವೆ ಪರಸ್ಪರ ಹಿತಾಸಕ್ತಿಯನ್ನು ಶೋಧಿಸಬೇಕಾಗಿದೆ ಎಂದರು. ಆಫ್ಘಾನಿಸ್ತಾನದೊಂದಿಗಿನ ಭಾರತದ ಸಂಬಂಧಗಳನ್ನು ಉಲ್ಲೇಖಿಸಿದ ಅವರು, ಸಾಮಾಜಿಕ ಮಟ್ಟದಲ್ಲಿ ಜನರ ನಡುವಿನ ಸಂಬಂಧಗಳು ಬಲವಾಗಿವೆ. ಭಾರತದ ಆಫ್ಘನ್ ನೀತಿಯನ್ನು ಪರಿಶೀಲಿಸಿದ ನಂತರ ಭಾರತಕ್ಕೆ ತನ್ನ ಆಸಕ್ತಿಯ ಬಗ್ಗೆ ಸ್ಪಷ್ಟವಾಗಿದೆ. ಪ್ರತಿ ದೇಶವೂ ತನ್ನ ನೆರೆಹೊರೆ ದೇಶದೊಂದಿಗೆ ಸವಾಲುಗಳನ್ನು ಹೊಂದಿರುತ್ತದೆ ಎಂದರು.
Either way, we will react to it. Is India locked? And our Northeast, is Bangladesh locked? Now, all of you are also aware that uh, uh, with Bangladesh, you know, since its independence, our relationship has gone up and down. And uh, it is natural that we will deal with the government of the day. Uh, but we also have to uh, recognize that there are political changes, and the political changes can be disruptive. Uh, and clearly here we have to look for mutuality of interest.